ತಡವಾಗಿ ಬಂದಿರೋದಕ್ಕೆ ನಿಮ್ಮ ಕ್ಷಮೆಯನ್ನು ಕೇಳ್ತೇನೆ. ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ನಾನು ಬೆಳಗ್ಗೆ ಮೂರುವರೆ ಫ್ಲೈಟ್ ಹಿಡ್ಕೊಂಡು ಬಂದಿದ್ದೇನೆ. ನಾನು ಹೇಳಿದ್ದೆ ಮಾನ್ಯ ಮಂಜುನಾಥ್ರವರಿಗೆ ಮತ್ತು ನಮ್ಮ ಡಾಕ್ಟ್ರಿಗೆ, ನಾನು ಬಂದೇ ಬರ್ತೇನೆ ಈ ಕಾರ್ಯಕ್ರಮಕ್ಕೆ ಅಂತ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಬೇಕಾಗಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಇವತ್ತು ದುರದೃಷ್ಟ ಅವರು ಸ್ವಲ್ಪ ಸಣ್ಣ ಗಾಯ ಮಾಡ್ಕೊಂಡು ಬರ್ಲಿಕ್ಕೆ ಆಗಿಲ್ಲ ಅಂತ ನಾನು ಈಗ ತಾನೇ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ರು. ಅನೇಕ ಸಿದ್ಧತೆಗಳನ್ನು ಮಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಈ ಸಂಸ್ಥೆಗೆ ವಿಶೇಷವಾಗಿ ಸರ್ಕಾರದಿಂದ ಏನಾದರೂ ಅವ್ರ ಕಡೆಯಿಂದ ಕೊಡುಗೆಯನ್ನ ತಗೋಬೇಕು ಅಂತೇಳಿ ಬಹಳಷ್ಟು ನಮ್ಮ ಮುಖಂಡರುಗಳು ಪ್ರಯತ್ನ ಮಾಡ್ತಾ ಇದ್ರು. ಬಹುಶಃ ಸಚಿವರಿಗೆ ನಿಮ್ಮ ಬಿತ್ತಳಿಕೆಯನ್ನ ನೀವು ಕೊಟ್ರೆ ಅವರೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟು ಶತಮಾನೋತ್ಸವ ಈ ರೀತಿಯ ಒಂದು ಸರ್ಕಾರಿ ಶಾಲೆ ಆಗೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತು ಎಲ್ಲರೂ ಕೂಡ ಬಹಳ ಹುರುಪಿನಿಂದ ಅನೇಕರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ. ಇವತ್ತು ದುರದೃಷ್ಟ ಇವತ್ತು ಬಂದಿಲ್ಲ. ಆದರೆ ಅವರು ಕೂಡ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ. ಅದೇ ಸರಳತೆ ಇದೆ. ನೀವು ನೋಡಿರ್ಬೋದು, ಅವರು ಕೂಡ ಒಂದು ಜುಬ್ಬ, ಒಂದು ಪೈ, ಒಂದು ಪಂಚೆ. ಏನೇ ಮುಖ್ಯಮಂತ್ರಿ ಆದರೂ ಇದು ಎರಡನೇ ಸಲ ಆದರೂ ಕೂಡ ಅಷ್ಟೇ, ಅವರು ಆ ಶೈಲಿಯನ್ನ ಬದಲಾಯಿಸ್ಕೊಂಡಿಲ್ಲ. ಹಾಗಾಗಿ ಅವರಿಗೆ ಕೂಡ ನರಸಿಂಹಯ್ಯನವ್ರ ಬಗ್ಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ ಇದೆ. ಅವ್ರ ಮಾತುಗಳಲ್ಲೇ ಕೇಳಿದಿದ್ರೆ ನಿಮಗೆ ಇನ್ನೂ ಕೂಡ ಚೆನ್ನಾಗಿರೋದು. ಮುಂದಿನ ದಿನಗಳಲ್ಲಿ ಯಾವಾಗಲಾದರೂ ಅವರೆಲ್ಲ ಸರಿ ಹೋದ್ಮೇಲೆ ಮುಂದಿನ ವರ್ಷ ಆದರೂ ಆಗಲಿ, ಸಚಿವರು ಮತ್ತು ಶಾಸಕರು ಅವರನ್ನ ಇದೇ ಶಾಲೆಗೆ ಕರ್ಕೊಂಡು ಬಂದು ಒಂದು ಕಾರ್ಯಕ್ರಮ ಮಾಡಿಸಬೇಕು ಅಂತೇಳಿ ನಾನು ನಿಮಗೆಲ್ಲ ಕೂಡ ಮನವಿ ಮಾಡ್ತಾ.